Rishab ಮಾಡುವಂತಹ ಅಥವಾ ಸೆಲೆಕ್ಟ್ ಮಾಡುವಂತಹ, ಪ್ರೊಡಕ್ಷನ್ ಮಾಡುವಂತಹ ಯಾವುದೇ ಸಿನಿಮಾ ನೀವು ಇದುವರೆಗೂ ನೋಡಿದ್ರು ನಿಮಗೆ ಮುನ್ನೆಲೆಯಲ್ಲಿ ಒಂದು ಕತೆ ಕಾಣ್ತಾ ಇದ್ರೆ ಹಿನ್ನೆಲೆಯಲ್ಲಿ ಇನ್ನೊಂದು ಕತೆ ಓಡ್ತಾ ಇರುತ್ತೆ.
Rishab, ನೀವು ನಿರ್ದೇಶನಕ್ಕೆ ಕಥೆಯನ್ನು ಆಯ್ಕೆ ಮಾಡುವಾಗ, ಪ್ರೊಡಕ್ಷನ್ಗೆ ಕಥೆಯನ್ನು ಆಯ್ಕೆ ಮಾಡುವಾಗ ಏನಾದರೂ ವ್ಯತ್ಯಾಸಗಳಿದೆಯಾ ಅಥವಾ ಒಂದೇ?
ನಾನು ಮಾಡಿದ್ದು ಹೇಗಾಗ್ತದೆ ಗೊತ್ತಿಲ್ಲ, ಬಟ್ ದಿಗಂತ್ ಇವತ್ತು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ನಮಗೆ ಇವತ್ತಿಗೆ ಒಂದು ಆ ಥರ ಕಲಾವಿದ ನಮ್ಮ ಹತ್ರ ಇರೋದೇ ನಮಗೆ ತುಂಬ ಒಳ್ಳೆಯ ವಿಚಾರ ಅಂತ ಅಂದ್ಕೊಳ್ತೀನಿ.
ನಿಮಗೆ ಪ್ರಮೋದ್ ಈ ಪಾತ್ರವನ್ನು ಮಾಡಬೇಕು ಅನ್ನೋದು ನಿಮ್ಮ ವಲಯದಲ್ಲಿದ್ದಾರೆ ಅನ್ನೋ ಕಾರಣಕ್ಕಾಗ ಅಥವಾ ಪಾತ್ರದ ಅಪೇಕ್ಷೆಯ? ಈ ಲಾಫಿಂಗ್ ಬುದ್ಧ ಅನ್ನುವಂಥ ಹೆಸರು ಎಲ್ಲಿಂದ ಬಂತು? ಕಾಂತಾರ ನಿಮಗೊಂದು ಪಠ್ಯ ಅಂತ ಅನಿಸ್ತದ ಸಿನಿಮಾದ ಒಟ್ಟು ಹರಿವಿನಲ್ಲಿ ಅಥವಾ ಪ್ರಯಾಣದಲ್ಲಿ?
ಹಾಂ, ಖಂಡಿತ ಅನಿಸುತ್ತೆ ಸರ್. ಹಾಂ, ಪಠ್ಯ ಅಂತ ಯಾಕಂದ್ರೆ ಒಂದು ಕಥೆನ ನಾವು ಅದೇ ಇವ್ರು ಹೇಳಿದಾಗೆ ನಾವು ಎಷ್ಟು ರೂಟೆಡ್ ಆಗಿ ಅದನ್ನು ಎಷ್ಟು ಹಾನೆಸ್ಟ್ ಆಗಿ ಕತೆಗೆ ನಾವು ಫಿಕ್ಸ್ ಅಂದರೆ ಅದಕ್ಕೆ ನಾವು ಏನನ್ಬೋದು
ಹೇಗೆ ಅದು?
ಮ್ಯಾನಿಪುಲೇಷನ್ಸ್ ಇಲ್ಲದೆ.
ಮ್ಯಾನಿಪುಲೇಷನ್ಸ್ ಇಲ್ಲದೆ ಅದೇನು ಬೇರೆ ಅದನ್ನೇನು ತುರುಕದೆ ಬರೀ ಕತೆಗೆ ನಾವು ಇಂಪಾರ್ಟೆನ್ಸ್ ಕೊಟ್ಟು ಹೋದರೆ ಅದು ಜನರಿಗೆ ಎಷ್ಟು ಮಟ್ಟಿಗೆ ತಲುಪೋ ಸಾಧ್ಯತೆ ಇದೆ ಅನ್ನೋದನ್ನ.
ಒಬ್ಬ ನಿರ್ದೇಶಕ ಕಥೆಯನ್ನು ಮಾಡಿದ ನಂತರ ಅದನ್ನು ವಿಜುವಲೈಸೇಷನ್ಗೆ ತರುವ ಈ ಮಧ್ಯೆಯ ಒಂದು ಪ್ರಯಾಣ ಇದೆಯಲ್ಲ, ಅದನ್ನು ಹೇಗೆ ಭಾವಿಸಬೇಕು ಅಂತ ಅನ್ನಿಸ್ತದೆ ನಿಮಗೆ? ಯಾಕೆಂದರೆ ಚಾರ್ಲಿ ಅಂತ ಅಥವಾ ಎಕ್ಸ್ಪೆಷಲಿ ಕಾಂತಾರ ಅಂತಲೇ ಇಟ್ಕೊಂಡ್ರೆ ಒಂದು ಎರವನ್ನು ಬದಲಾಯಿಸಿದಂಥ ಸಿನಿಮಾ ಅದು. ಈಗ ಕೆಲವರು ಹೇಳ್ತಾರೆ ಲಾಸ್ಟ್ 20 minutes cinema ಅದು ಅಂತಾರೆ. ಅದನ್ನು ನಾವು ಒಪ್ಪುವುದು ಬಿಡ್ಬೋದು, ಅದು ಪ್ರಶ್ನೆ ಬೇರೆ. ಲಾಸ್ಟ್ 20 minutes ಅನ್ನೋದೇ ಆ ಸಿನಿಮಾದ ಬಹಳ ದೊಡ್ಡ ಶಕ್ತಿ ಅಂತ ಭಾವಿಸ್ತೇನೆ. ಒಂದು ಪ್ರಯಾಣದ ಪೀಕ್ ಅಂದರೆ ಏನು? ಆ ಪೀಕಿಗೆ ಹೋದಾಗ್ಲೇ, ಹಿಮಾಲಯದ ತುತ್ತ ತುದಿಗೆ ಹೋದಾಗ್ಲೇ ಹಿಮಾಲಯ ಏರಿದ್ದ ಅಂತ ನಾವು ಕನ್ಸಿಡರ್ ಮಾಡೋದು.
ಹೌದು
ಈಗ ಪೊಗಾಟ್ 100 ಗ್ರಾಮಲ್ಲಿ ವಾಪಸ್ಸಾದ್ರಿಂದ ಇವತ್ತು ಒಲಿಂಪಿಕ್ಸ್ ಸ್ವಲ್ಪ ಅವಳು ಗೆದ್ಲು ಅಂತ ನಾವು ಭಾವಿಸೋದಿಲ್ಲ.
ಹೌದು.
ಅವಳ ಸಾಹಸ ಅಂತ ಭಾವಿಸ್ತೇವೆ, ಅವಳ ಕೊರತೆ ಅಂತಲೂ ಭಾವಿಸ್ತೇವೆ ಅದನ್ನು. ಸೊ ಇಂಥ ಸಂದರ್ಭದಲ್ಲಿ ಹೇಗೆ ನೋಡ್ತೀರಿ ನೀವು? ನಿಮ್ಮ ಲಾಫಿಂಗ್ ಬುದ್ಧವನ್ನು ಪ್ಯಾರಲಲ್ ಆಗಿ ಇಟ್ಕೊಂಡು ನೋಡಿದ್ರೆ ಏನು ಅನಿಸ್ತದೆ?
ಹಂಗೆ ಪ್ಯಾರಲಲ್ ಆಗಿ ಇಟ್ಕೊಂಡು ನೋಡೋಕ್ಕಾಗೋದಿಲ್ಲ.
ಹಾಂ,
ಆದರೆ ಇದ್ರದ್ದು ಕಥೆದು ಒಂದು ಕತೆ, ಪ್ರತಿಯೊಂದು ಕತೆಗೂ ಅದರದ್ದೇ ಆದಂಥ ಒಂದು ಟ್ರೀಟ್ಮೆಂಟ್ ನಾವು ಬರಿಬೇಕಾದ್ರೆ ಬಂದ್ಬಿಡುತ್ತೆ. ನನಗೆ ಆ ಸ್ಟೈಲ್ನ ಬಿಟ್ಟು ಬೇರೆ ಮಾಡೋಕ್ಕೆ ಆಗೋದಿಲ್ಲ. ಅಂದರೆ ನನಗೆ ನಾನೇ ಒಂದು ಪಾಯಿಂಟ್ ಆಫ್ ಅಲ್ಲಿ ಒಂದು ಶಾರ್ಟ್ ಇಡಬೇಕಾದ್ರೂ ಲೋ ಆ್ಯಂಗಲ್ ಶಾರ್ಟ್ ಈ ಸಿನಿಮಾದಲ್ಲಿ ಯಾರಿಗೂ ಇಡೋಕೆ ಹೋಗಲ್ಲ. ಅಂದರೆ ಒಂದೊಂದು ಹೀರೋಯಿಸಮ್ ತೋರಿಸ್ಬೇಕು ಅನ್ನೋ ಒಂದು ಮೂಮೆಂಟ್ ಬರುತ್ತಲ್ವ, ಈಗ ಬರ್ದಿರ್ತೀವಿ, ಶೂಟ್ ಮಾಡ್ಬೇಕಾದ್ರೆ ಒಂದು ಇಷ್ಟು ಬಿಟ್ಟರೆ ಇದೊಂದು ಗ್ರ್ಯಾಂಡಾಗಿ ಕಾಣಿಸುತ್ತಲ್ಲ ಫ್ರೇಮ್ ಅಂತ ಒಂದು ಥಾಟ್ನು ಅದು ಬಂದ ಕೂಡಲೇ ನನ್ನ ತಲೆಯಲ್ಲಿ ಇನ್ನೊಂದು ಮನಸ್ಸು ಇದು ಈ ಸಿನಿಮಾಗಲ್ಲ, ಇದು ಈ ಸಿನಿಮಾಗಲ್ಲ ಅಂತ ಹೇಳುತ್ತೆ. ಸೊ ಆ ಒಂದು ಹೌದು ಹೌದು ಹೌದು, ಒಂದು ಈ ಕತೆಗೆ ಬರೆದ್ಮೇಲೆ ಇದ್ರದ್ದೊಂದು ಟ್ರೀಟ್ಮೆಂಟ್ ಆಗ್ಬಿಡುತ್ತಲ್ಲ, ಅದಕ್ಕೆ ಸ್ಟಿಕ್ ಆನ್ ಆಗ್ಬಿಟ್ರೆ ನಮ್ಮದು ಅದಕ್ಕೆ ಏನು ಬೇಕೋ ಅದು ಸಿಕ್ಬಿಡುತ್ತೆ ಅಂತ ನನ್ನ ಅನಿಸಿಕೆ.
ಆ ಪ್ರಾಮಾಣಿಕತೆ ಇರಬೇಕು ಅಂತ ಹೇಳೋದು ನೀವು.
ಆ್ಯಂಡ್
ಪ್ರಮೋದ್, ಈ ಸಿನಿಮಾ ಎಲ್ಲಿ ನಿಲ್ತದೆ ಅಂತ ಹೇಳ್ತಾರೆ? ಯಾವ ಜಾನರ್ ಇದು?
ಸರ್, ನಿಮಗೆ ಇವತ್ತಿನ ಜನರ ಮೆಂಟಾಲಿಟಿ ಹೆಂಗಿದೆ ಅಂದರೆ, ಅವರೆಲ್ಲ ಪ್ರೆಷರ್ಗಳ ಕೆಲಸಗಳ ನಡುವೆ ಅವನು ಒಂದು ಸಿನಿಮಾಗೆ ಬರೋದು ಎಂಟರ್ಟೈನ್ಮೆಂಟ್ ಅಂತ. ಎಂಟರ್ಟೈನ್ಮೆಂಟ್ ಅನ್ನೋದೇ ಸಿನಿಮಾ ಇಂಡಸ್ಟ್ರಿಯ ಮೂಲಭೂತ ಲೈನ್ ಅಂತ ಅಲ್ವಾ?
ಹೌದು,
ಸೊ ಹಾಗಾಗಿ ನಿಮ್ಗೆ ಎಕ್ಸಾಂಪಲ್ ನಾನು ಕೊಡೋದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. rishab ಮಾಡುವಂತಹ ಅಥವಾ ಸೆಲೆಕ್ಟ್ ಮಾಡುವಂತಹ, ಪ್ರೊಡಕ್ಷನ್ ಮಾಡುವಂತಹ ಯಾವುದೇ ಸಿನಿಮಾ ನೀವು ಇದುವರೆಗೂ ನೋಡಿದ್ರು ನಿಮಗೆ ಮುನ್ನೆಲೆಯಲ್ಲಿ ಒಂದು ಕತೆ ಕಾಣ್ತಾ ಇದ್ರೆ ಹಿನ್ನೆಲೆಯಲ್ಲಿ ಇನ್ನೊಂದು ಕತೆ ಓಡ್ತಾ ಇರುತ್ತೆ. ಸರ್ಕಾರಿ ಶಾಲೆ ಕಳ್ಕೊಳ್ಳುವಂಥ ಜಾಗದಲ್ಲಿ ಈ ಮಕ್ಕಳ ಸ್ನೇಹ, ಇವರ ಆಟ ಪಾಠಗಳು, ಇವರ ಕ್ರಶ್, ಇನ್ನೊಂದು ಮತ್ತೊಂದು, ಇವೆಲ್ಲ ಫ್ರಂಟ್ ಲೈನಲ್ಲಿ ಹೋಗ್ತಾ ಇದ್ರೆ ನಿಮ್ಗೆ ಬ್ಯಾಕ್ ಲೈನಲ್ಲಿ ಶಾಲೆ ಹೋಗ್ತಾ ಇದೆ ಅನ್ನೋದೊಂದು ಎಮೋಷನ್ ಓಡ್ತಾನೆ ಇದೆ, Under current.
ಅದು ಅಂಡರ್ ಕರೆಂಟ್.
ಅದನ್ನ ಮೇನ್ ಸ್ಟ್ರೀಮಿಗೆ ತಂದ್ರೆ ನಿಮ್ಗೆ ಜನ ನೋಡುವಾಗ ಬೋರ್ ಆಗ್ಬಿಡ್ತಾರೆ, ಇವನು ಯಾವುದೋ ಗೋಳು ಹೇಳ್ತಾ ಇದ್ದಾನೆ ಅಂತ. ಸೊ ಅದನ್ನ ಬ್ಯಾಕ್ ಲೈನಲ್ಲಿ ಇಟ್ಟು ಫ್ರಂಟ್ ಲೈನಲ್ಲಿ ನಾವು ತಮಾಷೆ ಮಾಡ್ಕೊಂಡು ಹೋದಾಗ ಅದನ್ನ ಕನೆಕ್ಟ್ ಮಾಡೋಕ್ಕೆ ನಮಗೆ ನೀವು ಆಗಲೇ ಹೇಳ್ದಂಗೆ ಆ ಕೊನೆಯ 20 ನಿಮಿಷ ಅಂತ ಯಾವುದೇ ಸಿನಿಮಾ ಕೇಳಿದ್ರು ನಾನು ಆಗಲೇ ನಿಮ್ಮನ್ನ ಮಧ್ಯದಲ್ಲಿ ಬಾಯಿ ಹಾಕೋದು ಬೇಡ ಅಂತಿದ್ದೆ. rishab ಮಾಡಿದಂಥ ಅಷ್ಟು ಸಿನಿಮಾ ನಮ್ಮ ಕೊನೆ 20 ನಿಮಿಷನೇ. ಯಾಕಂದ್ರೆ ಅಲ್ಲಿವರೆಗೂ ನಿಮ್ಗೆ ಕೂರಿಸುವಂತಹ ಆ ಕಥೆನ, ಆ ಲೇಯರ್ಗಳನ್ನ ನಿಧಾನಕ್ಕೆ ಹೇಳ್ತಾ ನಗ್ನಗಿಸ್ತಾ ಕರ್ಕೊಂಡು ಹೋದ್ರೆ ಮಾತ್ರ ನೀವು ಕೂತ್ಕೋತೀರ ಅಲ್ಲಿ, ಇಲ್ಲ ಕೂರಲ್ಲ.
ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಅಂತ ಶಬ್ದ ಬಳಸೋದು ಅದಕ್ಕೆ.
ಎಕ್ಸಾಕ್ಟ್ಲಿ, ಅದಕ್ಕೆ ಬಳಸೋದು.
ಜೀವನದಲ್ಲಿ ಕ್ಲೈಮ್ಯಾಕ್ಸ್ ನಮ್ಗೆ ಗೊತ್ತಿಲ್ಲ.
ಗೊತ್ತಿದ್ದಿದ್ರೆ ಎಲ್ಲ ಪ್ರಿಪೇರ್ ಆಗ್ತಿದ್ರು. ಸೊ ಹಂಗಾಗಿ ಈ ಸಿನಿಮಾನು ನಾನು ಸರ್ಕಾರಿ ತರದ ಒಂದು ಕನೆಕ್ಷನ್ ತಗೊಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಹಾಸ್ಯಮಯವಾಗಿ ನೀವು ಪೊಲೀಸ್ ಅವರ ಮನೆ ಮತ್ತೆ ಅವರ ಸ್ಟೇಷನ್ನು, ಅವರ ಜಂಜಾಟಗಳು ಅಥವಾ ಅವರ ಖುಷಿ ದುಃಖಗಳನ್ನೆಲ್ಲ ಹೇಳ್ತಾ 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 ಬಂದು ಲಾಸ್ಟ್ 15-20 ನಿಮಿಷದಲ್ಲಿ ಯಾಕೆ ಪೊಲೀಸವರು ಲಂಚ ತಗೋತಾರೆ, ಯಾಕೆ ಪೊಲೀಸವರು ದಪ್ಪ ಇದ್ದಾರೆ, ಯಾಕೆ ಪೊಲೀಸವ್ರಿಗೆ ಏನು ಪ್ರೆಷರ್ ಇದೆ, ಅವರಿಗೆ ವರ್ಕ್ ಟೈಮಿಂಗ್ಸ್ ಏನಿದೆ, ಅವರ ದೇಹವನ್ನು ಅವರು ಯಾಕೆ ಟ್ರೈನಿಂಗಲ್ಲಿ ಮಾಡಿದವನಿಗೆ ಆಮೇಲೆ ಯಾಕೆ ಮೇಂಟೈನ್ ಮಾಡೋಕ್ಕಾಗಲ್ಲ, ಟ್ರೈನಿಂಗಲ್ಲಿ ಇಷ್ಟು ದಪ್ಪ ಇರೋಕ್ಕೆ ಸಾಧ್ಯನೇ ಇಲ್ಲ ಅವರು.
ಆವಾಗ ದೇಹ ದೇಗುಲ, ಆಮೇಲೆ ಅದಲ್ಲ.
ಅದೇ ಅದಕ್ಕೆ ಅಲ್ಲಿಂದ ಬಂದ ಮೇಲೆ ಅದನ್ನ ಯಾಕೆ ಮೇಂಟೈನ್ ಮಾಡೋಕ್ಕಾಗಲ್ಲ, ಈ ಥರದ ವಿಚಾರಗಳನ್ನ ಆ್ಯಂಡ್ ಅವರ ಫ್ಯಾಮಿಲಿ ಎಮೋಷನ್ಸನ್ನು ಹೇಳುವಂಥ ಒಂದು ಪ್ರಯತ್ನ ಲಾಸ್ಟ್ 10-15 ನಿಮಿಷ. ಸೊ ಸರ್ಕಾರಿಯಲ್ಲಿ ನೀವು ನೋಡಿದ್ರೆ ಲಾಸ್ಟ್ 15 ನಿಮಿಷ ಮೋನೋಲಾಗ್ ಏನು, ಸಾರಿ ಮೋನೋಲಾಗ್ ಅಲ್ಲ, ಒಂದು ಸಿಂಗಲ್ ಶಾಟ್ ಏನಿತ್ತು ಅನಂತ್ನಾಗ್ ಸರ್ದು ಕೋರ್ಟಲ್ಲಿ. ಸೊ ಆ ಥರದ ಎಮೋಷನ್ಸನ್ನು ಲಾಸ್ಟ್ 15 ನಿಮಿಷದಲ್ಲಿ ಹೇಳುವಂಥ ಒಂದು ಪ್ರಯತ್ನ, ಅಲ್ಲಿವರೆಗೂ ನಗಿಸ್ತಾ ಬರ್ತೀವಿ. ಸೊ ಹಾಗಾಗಿ ಈ ಸಿನಿಮಾ ಸರ್ಕಾರಿ ಅಷ್ಟು ಅಂತೂ ಒಂದು ಕಾನ್ಫಿಡೆನ್ಸ್ ಅಂತೂ ಕೊಟ್ಟಿದೆ ನಂಗೆ.
rishab, ನೀವು ನಿರ್ದೇಶನಕ್ಕೆ ಕಥೆಯನ್ನು ಆಯ್ಕೆ ಮಾಡುವಾಗ, ಪ್ರೊಡಕ್ಷನ್ಗೆ ಕಥೆಯನ್ನು ಆಯ್ಕೆ ಮಾಡುವಾಗ ಏನಾದರೂ ವ್ಯತ್ಯಾಸಗಳಿದೆಯಾ ಅಥವಾ ಒಂದೇ?
ಈ ಒಂದೇ ಅಂದರೆ ಫಸ್ಟ್ ಆಫ್ ಆಲ್ ನಮಗೆ ಏನು ಖುಷಿ ಕೊಡುತ್ತೆ, ಕತೆ ಕೇಳಿದಾಗ ಎಷ್ಟು ಇಷ್ಟ ಆಯಿತು, ಕತೆ ಇಷ್ಟ ಆಯಿತು ಅಂತಂದರೆ ಖಂಡಿತವಾಗ್ಲೂ ಅದನ್ನು ಮಾಡ್ತೀವಿ.
ಹಾಂ,
ಅದ್ರ ಜೊತೆಗೆ ಪ್ರೊಡಕ್ಷನ್ ಮಾಡಬೇಕಾದ್ರೆ ನಮ್ಗೆ ಅದಕ್ಕೆ ವ್ಯವಸ್ಥೆಗಳಿದೆಯಾ, ಅನ್ನೋದನ್ನು ನೋಡ್ಕೊಳ್ತೀವಿ. ಅದನ್ನು ಎಷ್ಟು ಬಜೆಟ್ ಆಗುತ್ತೆ, ಏನಾಗುತ್ತೆ, ವ್ಯವಹಾರಿಕವಾಗಿ ಏನು ಮಾಡ್ಬೋದು ಅಂತ ಆ ಎಲ್ಲ ಲೆಕ್ಕಾಚಾರಗಳು ತಪ್ಪಿದ್ದೀವಿ ಇವತ್ತು. ಸೊ ಅದಕ್ಕೆ ಹಿಂದೆ ಮುಂದೆ ಏನು ಗೊತ್ತಿಲ್ಲ, OTT ಏನಂತ ಗೊತ್ತಿಲ್ಲ, ಸ್ಯಾಟಲೈಟ್ ಏನಂತ ಗೊತ್ತಿಲ್ಲ, ಜನರೇ ಕೈ ಹಿಡಿಬೇಕನ್ನೋ ಥರದ್ದು ಒಂದು ಕಾನ್ಸೆಪ್ಟ್ ಬಂದಿದ್ವಿ. ಓಲ್ಡ್ ಟ್ರೆಡಿಷನ್, ಥಿಯೇಟ್ರಲ್ಲಿ ಸಿನಿಮಾ ಓಡಿದ್ರೆ ಸಿನಿಮಾ ಅದ್ರದ್ದು ಏನು ರಿಕವರ್ ಆಗುತ್ತೆ ಅನ್ನೋ ಥರದ ಅಂದಾಜಿಗೆ ಬಂದಿದೆ. ಶುರು ಮಾಡಿದಾಗ ಇಂಡಸ್ಟ್ರಿ ತುಂಬ ಚೆನ್ನಾಗಿತ್ತು ಕಂಪ್ಯಾರಿಟಿವ್ಲಿ ಇವತ್ತಿನ ಪರಿಸ್ಥಿತಿ ಅಲ್ಲ. ಈ ಏಳು ಬೀಳುಗಳು ಇದ್ದೇ ಇತ್ತು ಇಂಡಸ್ಟ್ರಿ ತುಂಬ ಹಿಂದೆನೂ ಈ ಕ್ರೈಸಿಸ್ ನೋಡಿತ್ತು, ಮತ್ತೆ ಮೇಲೆ ಬರುತ್ತೆ, ಮತ್ತೆ ಕೆಳಗೆ ಹೋಗುತ್ತೆ. ಅದು ಲೈಫಲ್ಲಿ ಇರುವಂಥ ECG ಥರ ಅದು ಹೋಗ್ತಾ ಇರುತ್ತೆ, ಮೇಲೆ ಕೆಳಗಡೆ. ಸೊ ಕತೆ ಆಯ್ಕೆ ಮಾಡ್ಬೇಕಾದ್ರೆ ನನಗೆ ಎಲ್ಲದನ್ನೂ ಸೇಮ್ ಅದೇ ಒಂದೇ ಆ ಸಿನಿಮಾದ ಪರ್ಸ್ಪೆಕ್ಟಿವಲ್ಲಿ ಈ ಕತೆ ಹೇಗಿದೆ ಅನ್ನೋದನ್ನು ತಗೊಳ್ತೀವಿ. ಬೇರೆ ಆ ಫೆಸ್ಟಿವಲ್ ಫಿಲ್ಮ್ ಮಾಡ್ಬೇಕಾದ್ರೂ ಇದು ಕತೆ ಏನು ಹೇಳುತ್ತೆ, ಇದು ಯಾವ ಥರದಲ್ಲಿ ಹೋಗುತ್ತೆ, ಲಾಫಿಂಗ್ ಬುದ್ಧ ಮಾಡ್ಬೇಕಾದ್ರೆ ಯಾವ ಥರದಲ್ಲಿ ಆಗುತ್ತೆ. ನಾನು ತುಂಬ ತುಂಬ ಇಷ್ಟ ಆದಂಥ ಒಂದು ಕತೆ. ಆಮೇಲೆ ಪೊಲೀಸರ ಬಗ್ಗೆ ಒಂದು ಸ್ಪೆಷಾಲಿಟಿ ಇದರಲ್ಲಿ ಒಂದು ಒಳ್ಳೆ ಒಂದು ಪಂಚ್ ಲೈನ್ ಥರ ಹೇಳಬೇಕಂತಂದರೆ, ನಾರ್ಮಲಿ ಪೊಲೀಸ್ ಸಿನಿಮಾ ಅಂದ ತಕ್ಷಣ ಅಲ್ಲಿ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ಗಳನ್ನು ನಾವು ಒಂದು ಕಾಮನ್ ಆಗಿ ನೋಡ್ತೀವಿ, ಏರೋಪ್ಲೇನ್ ಹೆಚ್ಚು ಅದು ಇದು ಅಂತ ಅಂದ್ಕೊಂಡು ತುಂಬ ಸಿನಿಮಾಗಳನ್ನ ನೋಡ್ಕೊಂಡು ಬಂದಿದ್ದೀವಿ. ಅದು ಹೊರಗಡೆ ಇದು ಇದೇ ಕೂಡ. ಗೋವರ್ಧನ್ದು ಹೆಂಗಿರುತ್ತೆ ಇನ್ವೆಸ್ಟಿಗೇಷನ್ ಅಂದರೆ ಅವನು 0 ಡಿಗ್ರಿ ಟ್ರೀಟ್ಮೆಂಟಲ್ಲಿ ಇರ್ತಾನೆ. ಸೊ ಅವನು ಥರ್ಡ್ ಡಿಗ್ರಿ ಟ್ರೀಟ್ಮೆಂಟಲ್ಲಿ ಇರಲ್ಲ, ರಿವರ್ಸ್ ಇರಲಿದೆ.
ಅದಕ್ಕೆ ರಿವರ್ಸ್ ಗೇರೆಲ್ಲ ಹೋಗ್ತದೆ.
ಸೊ ಅದು ಗೋವರ್ಧನ್ ಅನ್ನುವಂಥ ಒಂದು ಪಾತ್ರದ ಒಂದು ಅದ್ಭುತ ವಿಚಾರ. ಅದು ಒಂದು ಕ್ಯಾರೆಕ್ಟರ್ಗೆ ಆರ್ಕ್ ಅಂತ ತೊಗೊಂಡ್ರೆ ನಾವು, ಅಥವಾ ಕ್ಯಾರೆಕ್ಟರ್ಗೆ ಬ್ಯಾಕ್ಡ್ರಾಪ್ ಏನು, ಆ ಮನುಷ್ಯ ಹೇಗೆ. ಸೊ ಹಾಗಾಗಿ ಗೋವರ್ಧನ್ ತುಂಬ ಇಷ್ಟ ಆಗ್ತಾನೆ. ಅವನ ಬಗ್ಗೆ ನಿಮ್ಗೆ ಎಲ್ಲ ರೀತಿ ಇಮೋಷನ್ಸ್ಗಳು ಹುಟ್ಕೊಳ್ಳುತ್ತೆ. ಸೊ ಅವನಲ್ಲಿ ಅವನ ಅಸಹಾಯಕತೆಯೂ ಆಗ್ಬೋದು, ಅವನ ಸುತ್ತಮುತ್ತ ನಡೆಯುವಂಥ ಕಾಮಿಡಿ ಆಗ್ಬೋದು. ಅವನೇನು ಕಾಮಿಡಿಯನ್ ಅಲ್ಲ, ಬಟ್ ಒಬ್ಬ ವಿದೂಷಕ ಅಂತ ಹೇಳಿದ ತಕ್ಷಣ ನಿಮ್ಗೆ ಅವನ ಸುತ್ತ ಹುಟ್ಕೊಳ್ಳುವಂಥ ಎಲ್ಲ ಇಮೋಷನ್ಸ್ ಇದೆ ನೋಡಿ. ಆ ಇಮೋಷನಲ್ಲಿನೂ ಏನೇನಾಗುತ್ತೆ ಅವನ ಲೈಫಲ್ಲಿ ಅದು ತುಂಬ ಚಂದದಲ್ಲಿ ಅದನ್ನು ಹೇಳ್ಕೊಂಡು ಬಂದಿದ್ದಾರೆ. ಸೊ ಮತ್ತು ಬೇರೆ ಪಾತ್ರಗಳು ಕೂಡ ಸೊ ಶುರುವಿಂದನೇ ಕತೆ ಒಳಗಡೆನೇ ಟ್ರಾವೆಲ್ ಆಗಿ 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 ನಿಮ್ಮನ್ನು ಒಂದು ಥ್ರೂ ಔಟ್ the cinema ನಿಮ್ಮನ್ನು ಒಂದು ಸ್ಮೈಲಲ್ಲಿ ಕೂರಿಸುತ್ತೆ ಅನ್ನೋದು ನನ್ನ ಒಪಿನಿಯನ್. ಆ್ಯಂಡ್ ದಿಗಂತ್ ಅವರು ತುಂಬ ಇಂಪಾರ್ಟೆಂಟ್ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದಾರೆ. ಆ್ಯಕ್ಚುಲಿ ನಾನು ಮಾಡಬೇಕಿತ್ತ ಪಾತ್ರ.
ಸರ್ ಪ್ಲೀಸ್ ತಲೆಗುಡಿಬಿಡಿ.
ನಾನು ಕಾಂತಾರದ ಇನ್ನೊಂದು ಭಾಗದ ತಯಾರಿ ಇರೋದ್ರಿಂದ ಮತ್ತೆ ಇವ್ರು ಕಾದರೆ ಆಲ್ರೆಡಿ ಕೋವಿಡ್ಗಿಂತ ಮುಂಚೆ ಈ ಕಥೆನ ಅವರು ರೆಡಿ ಮಾಡಿದ್ರು. ಅವಾಗ ಬೇರೆ ಲೆಕ್ಕಾಚಾರದಲ್ಲಿ ನಾವು ಶುರು ಮಾಡೋಣ ಅಂತ ಪ್ಲ್ಯಾನ್ ಇದ್ವಿ. ಮುಂದೆ ಹೋಗಿ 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 ನನಗೆ ಕಾದರು ಸುಮಾರು 1 ವರ್ಷ 2 ವರ್ಷ ಕಾದರು.
ಹೌದು.
ಇನ್ನು ಕಾದ್ರೆ ಪ್ರಯೋಜನ ಇಲ್ಲ, ನೀವು ಸಿನಿಮಾ ಮಾಡಿ, ಯಾವತ್ತೂ ಸಿನಿಮಾ ಕಾಯಬಾರ್ದು ಯಾರಿಗೋಸ್ಕರನು ಅನ್ನೋ ಥರ ಮಾತಾಡ್ಕೊಂಡ್ವಿ. ಅಲ್ಲಿಗೆ ದಿಗಂತ್ ಅವರು ಬಂದರು. ಅವರು ನಾನು ಮಾಡಿದ್ರೆ ಹೇಗಾಗ್ತದೆ ಗೊತ್ತಿಲ್ಲ, ಬಟ್ ದಿಗಂತ್ ಇವತ್ತು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ನಮಗೆ ಇವತ್ತಿಗೆ ಒಂದು ಆ ಥರ ಕಲಾವಿದ ನಮ್ಮ ಹತ್ರ ಇರೋದೇ ನಮಗೆ ತುಂಬ ಒಳ್ಳೆಯ ವಿಚಾರ ಅಂತ ಅಂದ್ಕೊಳ್ತೀನಿ. ಸಿನಿಮಾಗೆ ನೆಕ್ಸ್ಟ್ ಲೆವೆಲ್ ದಿಗಂತ್ ಸುತ್ತಮುತ್ತ ಪೋರ್ಷನ್ ಬಂದ ಮೇಲಂತೂ ಅದ್ಭುತವಾಗಿ ಆಗ್ತಾ ಹೋಗುತ್ತೆ, ಭಾಳ ಮಜಾ ಕೊಡ್ತಾ ಹೋಗುತ್ತೆ ನಿಮಗೆ.
ನಿಮಗೆ ಪ್ರಮೋದ್ ಈ ಪಾತ್ರವನ್ನು ಮಾಡಬೇಕು ಅನ್ನೋದು ನಿಮ್ಮ ವಲಯದಲ್ಲಿದ್ದಾರೆ ಅನ್ನೋ ಕಾರಣಕ್ಕಾಗ ಅಥವಾ ಪಾತ್ರದ ಅಪೇಕ್ಷೆ ಅದು?
ಪಾತ್ರದ ಅಪೇಕ್ಷೆ ಸರ್. ಆ್ಯಂಡ್ ಅದು ಇವ್ರ ವಲಯದಲ್ಲಿದ್ದಿದ್ದು ಹೆಲ್ಪ್ ಆಯಿತು ನನಗೆ ಕ್ಯಾರೆಕ್ಟರ್ ಇನ್ನೂ ಚೆನ್ನಾಗಿ ಡೆವಲಪ್ ಮಾಡೋದಕ್ಕೆ.
ಹ್ಞೂ
ಬಟ್ ಅವರು ಪಾತ್ರವಾಗಿ ಅಂದರೆ ಅವರ ಪಾತ್ರಕ್ಕೆ ಸೂಟ್ ಆಗೋಂತ ನನಗೆ ಬೇರೆ ಯಾರೂ ಆಪ್ಷನ್ಸ್ ಕಾಣಿಸ್ತಾ ಇರಲಿಲ್ಲ ಆ್ಯಕ್ಚುಲಿ. ನನಗೆ ಇಫ್ ನಾನು ಅದನ್ನು ಟ್ರೈ ಮಾಡಿದ್ರು ನನಗೆ ಆ ಗೋವರ್ಧನಿಗೆ ಬೇರೆ ಯಾರೂ ಆಪ್ಷನ್ ಕಾಣಿಸ್ತಾ ಇರಲಿಲ್ಲ.
ಹ್ಞೂ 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 ಈಗ ಬರ್ತಾ ಇರೋ ಒಟ್ಟು ಸಿನಿಮಾಗಳು ಸೋಲ್ತಾ ಇರುವ ರೀತಿ, ಈಗಿನ ಮಾರ್ಕೆಟ್ ವ್ಯಾಲ್ಯೂಸು, ಕಾಂತಾರ ಮತ್ತು ಇತ್ಯಾದಿ ಸಿನಿಮಾ ತಂದು ನಿಲ್ಲಿಸಿದ ಆ ರೇಂಜು ಈಗಿನ ಪಾತಾಳಕ್ಕೂ ಅಜಗಜಾಂತರವನ್ನು ಕಾಣ್ತಾ ಇದ್ದೇವೆ. ಅದು ಪ್ಲಸ್ಸ ಮೈನಸ್ಸ ಒಂದು ಅರ್ಥ ಆಗದೇ ಇದ್ದ ಅಯೋಮಯ ಸ್ಥಿತಿ.
ಸಿನಿಮಾದ ರಿಯಾಲಿಟಿ ಈಗ ಅರ್ಥ ಮಾಡ್ಕೋಬೇಕು ನಾವು.
ಹಾಂ, ಹೌದು, ಆಗತ್ತೆ ಅನ್ನೋದಕ್ಕೆ.
ಏನು ಬೇಕಾದರೂ ಆಗುತ್ತೆ ಅಂತ ಹೇಳಕ್ಕೆ one Friday can change anything ಅನ್ವಲ್ಲ ಸರ್.
ಹೌದು ಹೌದು,
ಅಲ್ಲಿಗೇನು ಹೇಳ್ತೀವಿ, ಇಲ್ಲಿಗೆ ಹೋದ್ರೆ ಹೇಳ್ಬೇಕು ನಾವು ವಾಪಸ್.
ಕರೆಕ್ಟು. ಸೊ ಈಗ ಮಾರ್ಕೆಟಿಗೆ ಬರ್ತಾ ಇರುವಾಗ ಏನು ಅನ್ನಿಸ್ತದೆ ನಿಮಗೆ?
ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು, ಹೋಗೋಕ್ಕೆ ಇಷ್ಟ ಇಲ್ಲ.
ಹ್ಞೂ, ಯಾಕಂದರೆ ಅದರ ಆ ಕೆಲಸವನ್ನು ಅವ್ರು ಮಾಡಬೇಕು ಅಂತ.
ಅಂದರೆ ಅದ್ರ ಬಗ್ಗೆ ಆ ಥರ ಇಲ್ಲ, ಯಾರು ನನಗೆ ಸುತ್ತಮುತ್ತ ಆ ಥರ ಯಾರು ಮಾತಾಡ್ತಿದ್ರು ಹೊರಗಡೆ ಬಂದ್ಬಿಡ್ತೀನಿ.
ಹಾಂ,
ಸಿನಿಮಾದ ಇಂಡಸ್ಟ್ರಿ ಹೆಂಗಾಗ್ತಿದೆ ಅದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಜಸ್ಟ್ ಕಮ್ ಔಟ್, because ನನಗೆ ಸದ್ಯ ಕಣ್ಣೆದುರಿಗೆ ಇದನ್ನು ಇನ್ನೂ ಎಷ್ಟು ಚೆನ್ನಾಗಿ ಈ ಸಿನಿಮಾನ ಔಟ್ಪುಟ್ ತೆಗೆದು ಪ್ರೆಸೆಂಟ್ ಮಾಡೋದ್ರ ಮಾತ್ರ ಗಮನ ಇರುತ್ತೆ. ಸದ್ಯಕ್ಕೆ ಅದು ಮಾತ್ರ ಇದೆ ನನ್ನ ಹತ್ರ. ಅದು ಆ ಬೇರೆ ವಿಚಾರ ತಲೆಗೆ ಹೋಗ್ಬಿಟ್ರೆ ಅದು ಯಾಕೆ ಅನಾವಶ್ಯಕವಾದಂಥ ಭಯ ದುಗುಡ ಅದು ಈ ಸಂದರ್ಭದಲ್ಲಿ ಬೇಡ ಅಂತ ನಾನು ಅದರಿಂದ ಸ್ವಲ್ಪ.
ಈ ಲಾಫಿಂಗ್ ಬುದ್ಧ ಅನ್ನುವಂಥ ಹೆಸರು ಎಲ್ಲಿಂದ ಬಂತು?
ಲಾಫಿಂಗ್ ಬುದ್ಧ ಅಂತ ನನಗೊಂದು ಪಾಯಿಂಟಲ್ಲಿ ಹೆಸರು ಒಂದು ಇರಲಿಲ್ಲ ಆ್ಯಕ್ಚುಲಿ. ಕತೆ ಎಲ್ಲ ಆದಮೇಲೂ ಒಂದು ಯೋಚನೆ ಮಾಡ್ತಾ ಇದ್ದಾಗ ಏನು ಹೇಳ್ಬೋದು, ಒಬ್ಬ ತುಂಬ ಹ್ಯಾಪಿಯಾಗಿರುವಂಥ ವ್ಯಕ್ತಿ ಬಗ್ಗೆ ಇರೋ ಸಿನಿಮಾ ಏನು ಹೇಳ್ಬೋದು. ಆ್ಯಂಡ್ ಅವ್ನ ಫಿಸಿಕಲ್ ಅಪಿಯರೆನ್ಸ್ದು ನಾವು ಆಗಲೇ ಒಂದು ಪೋಸ್ಟರ್ ರೆಡಿ ಮಾಡಿಸ್ಬಿಟ್ಟಿದ್ವಿ, ದಪ್ಪ ಇಂಕು ಇರ್ತಾನೆ ಅನ್ನೋದೊಂದು. ಆ ಲಾಫಿಂಗ್ ಬುದ್ಧ ಅಂತ ಪೋಸ್ಟರ್ ಆಗಿದ್ದಲ್ಲ, ನನ್ನ ತಲೆಯಲ್ಲಿ ಒಂದು ಇಮೇಜ್ ಥರ ಆಗಿತ್ತು. ಸೊ ಏನಾಗಬಹುದು ಇವನಿಗೆ, ಗಣಪತಿ ಅಂದರೆ ಗಣೇಶ, ನಮ್ಮ ದಪ್ಪ ಇರೋ ದೇವರುಗಳೇ ಹೋದರೆ ಗಣೇಶ ಇರ್ತಾರೆ, ಆಮೇಲೆ ಇನ್ಯಾರು ಇರ್ತಾರೆ, ಹಿಂಗೆಲ್ಲ ಯೋಚನೆ ಮಾಡ್ಕೊಂಡು ನಾನು ಸಡನ್ನಾಗಿ ಒಂದು ಬಂದಿದ್ದಂಥ ಒಂದು ಇಮೇಜ್ ಬಂದ್ಬಿಟ್ಟು ಲಾಫಿಂಗ್ ಬುದ್ಧ ಒಂದು ಅವ್ರದ್ದು ಇಮೇಜ್ ತಲೆಯಲ್ಲಿ ಬಂತು. ಆ್ಯಂಡ್ ಈ ಕ್ಯಾರೆಕ್ಟರ್ಗೆ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಸೂಟ್ ಆಯ್ತು. ಲಾಫಿಂಗ್ ಬುದ್ಧ ಅನ್ನೋ ಒಬ್ಬ ವ್ಯಕ್ತಿ, ಬುಧ ಅಂತ ಒಬ್ಬ ಇರುವಂಥ ವ್ಯಕ್ತಿ ಸಂತ, ಅವನು ಬುದ್ಧ ಅಂತ ತುಂಬ contrast. Buddha was very serious, ಅಂದರೆ ಶಾಂತಿ ಅದು ಇದು, he is very jovial.
ಹೌದೌದು, ನಮ್ಮಲ್ಲಿ ಲಾಫಿಂಗ್ ಬುದ್ಧ ಮತ್ತು ನಮ್ಮ ಬುದ್ಧ ಎರಡು ಒಟ್ಟಿಗೆ ಅಂತ ಅರ್ಥೈಸ್ತಾರೆ, ಅದಲ್ಲ ಅದು.
ಹೌದು ಹೌದು. ಸೊ ಇವರು ಅವರೆಲ್ಲ ಆಸೆ ಬಿಡಬೇಕು, ಇದಿರಬೇಕು, ಈಯಪ್ಪ ತುಂಬ ಆಸೆ ಪಡಿ, ತಿನ್ನಿ, ಆರಾಮಾಗಿರಿ, ಖುಷಿಯಿಂದಿರಿ,
ಹೌದು ಹೌದು ಹೌದು.
ಖುಷಿಯಾಗಿರಿ ಅಂತ.
ಆ ಥರದ ಒಂದು ಕ್ಯಾರೆಕ್ಟರ್ಗೂ ಮತ್ತೆ ಆ ಕ್ಯಾರೆಕ್ಟರ್ಗೂ ತುಂಬ ಸಿಮಿಲಾರಿಟೀಸ್ ಕಾಣೋದ್ರಿಂದ ತುಂಬ ಚೆನ್ನಾಗಿ ಸೂಟ್ ಆಯಿತು ಇದಕ್ಕೊಂದು.
ನಿಮಗೆ ಈಗ ಕಾಂತಾರದ ಆ ಯಶಸ್ಸು, ಕಾಂತಾರದ ನಂತರದ ಬೆಳವಣಿಗೆ ನೋಡಿದಾಗ ಏನು ಅನಿಸ್ತದೆ ನಿಮಗೆ ಈಗ?
ಏನಿಲ್ಲ ಸರ್, ಅಂದರೆ ನಾನು ಭಾಳ ವರ್ಷಗಳಿಂದ ರಿಷಬ್ನ, ಹೌದು, ಭಾಳ ವರ್ಷಗಳಿಂದ ರಿಷಬ್ನ ನೋಡ್ಕೊಂಬಂದಿದ್ದೀನಿ.
ಯಾಕೆಂದರೆ ಅದರೊಟ್ಟಿಗೆ ಟ್ರಾವೆಲ್ ಮಾಡಿದವ್ರು ನೀವು.
ರೈಟ್ ಫ್ರಮ್ ನಮ್ಮಿಬ್ಬರ ಹತ್ರನೂ ಕಾಸಿಲ್ಲದೆ ಇದ್ದಾಗ, ಪೆಟ್ರೋಲ್ ಹಾಕೋಕೆ ಕಾಸಿಲ್ಲದೆ ಇದ್ದಾಗಿಂದ ಜೊತೆಲಿದ್ದೀವಿ. ಸೊ ಅವತ್ತಿಂದ ಇವತ್ತವರೆಗೂ ಪ್ರತಿ ಸೋಲು ಗೆಲುವಿಗೆ ಅವನದು ಒಂದೇ ಸ್ಟೇಟ್ಮೆಂಟ್ ಇರುತ್ತೆ. ಪ್ರತಿ ಸಿನಿಮಾ ಗೆಲುವಾದರೂ ಶುಕ್ರವಾರ ರಿಲೀಸ್ ಆಗುತ್ತೆ, ಶನಿವಾರ ಭಾನುವಾರ, ಭಾನುವಾರ ರಾತ್ರಿ ನಾವು ಚರ್ಚೆಗೆ ಕೂತ್ರೆ ಫಸ್ಟ್ ಸ್ಟೇಟ್ಮೆಂಟ್ ಅವನ ಬಾಯಿಂದ ಬರೋದು ಅಥವಾ ರಕ್ಷಿತ್ ಬಾಯಿಂದ ಬರೋದು, ಎಸ್ ಮಗ ಈ ಸಿನಿಮಾ ಮುಗೀತು, come on let start from zero.
ಮತ್ತೆ ಶುರು ಮಾಡೋಣ ಸೊನ್ನೆಯಿಂದ ಅಂತ. ಅಂದರೆ ಕಿರಿಕ್ ಪಾರ್ಟಿ ಅಷ್ಟು ದೊಡ್ಡ ಸಕ್ಸಸ್ಸು ಶನಿವಾರ ನಾವು ನೋಡಿದಾಗ್ಲೂ, ಶುಕ್ರವಾರ ಶನಿವಾರ ಭಾನುವಾರ ಬಂದು ಆ ಸಕ್ಸಸ್ನ ನೋಡಿದಾಗ್ಲೂ ಮತ್ತೆ ಸೊನ್ನೆಯಿಂದ ಶುರು ಮಾಡೋಣ ಅನ್ನುವಂಥ ಮನೋಭಾವ ಇದೆಯಲ್ಲ, ಅದೇ ಮನೋಭಾವ ಕಾಂತಾರ ಮುಗಿದ ಮೇಲೆ ಅವನ ಬಾಯಲ್ಲಿ ಬಂತು. ಸೊ ಅಲ್ಲಿಗೆ ಅನ್ನಿಸ್ತು ಅವನಿನ್ನೂ ಬದಲಾಗಿಲ್ಲ. ಆ್ಯಂಡ್ ನಮಗೆ ನಮ್ಮ ತಂಡ ಇದೇ ಪ್ಯಾಟರ್ನಲ್ಲೇ ವರ್ಕ್ ಮಾಡುತ್ತೆ. ಅಂದರೆ ಸೋಲಾಗಲಿ ಗೆಲುವಾಗಲಿ ಎಲ್ಲವನ್ನೂ ಅವನು ಹೇಳ್ದಂಗೆ ಸಮಾಧಾನವಾಗೇ ತಗೋಬೇಕು, ಒಳಗೆ ಇಟ್ಕೋಬೇಕು, ಅದನ್ನು ಯಾವುದನ್ನೂ ಓವರ್ ಬ್ಲಾಸ್ಟ್ ಆಗಕ್ಕೆ ಬಿಡಬಾರ್ದು ಅನ್ನೋದು. ಸೊ ಖುಷಿ ಇದೆ ಅಷ್ಟೇ. ಅಂದರೆ ನಮ್ಮ ತಂಡ ಅಥವಾ ನನ್ನ ಗೆಳೆಯನಾಗಿ ಅವನು ಇವತ್ತು ಗ್ಲೋಬಲಿ ಏನು ರೀಚ್ ಆಗಿದಾನಲ್ಲ, ಅದ್ರ ಬಗ್ಗೆ ತುಂಬ ಹೆಮ್ಮೆ ಇದೆ, ತುಂಬ ಖುಷಿ ಇದೆ. ಯಾಕಂದರೆ ಅವನಿಗಿರುವಂಥ ಎನರ್ಜಿ, ನಾನು ಎಲ್ಲ ಇಂಟರ್ವ್ಯೂ ಅಲ್ಲೂ ಎಲ್ಲ ಕಡೆನೂ ಹೇಳ್ತೀನಿ, rishab ಬಗ್ಗೆ ನಿಮ್ಗೆ ಏನು ತುಂಬ ಇಷ್ಟ ಅಂದ್ರೆ ಅವನಿಗಿರೋ ಎನರ್ಜಿ ಇದೆಯಲ್ಲ, ಆ ಎನರ್ಜಿನ ಮ್ಯಾಚ್ ಮಾಡೋಕ್ಕೆ ನಾವು ಜೊತೆಲಿ ನಿಂತ್ರೆ ಸಾಕು. ಆ ಜೊತೆ ಸಾಥ್ ಕೊಟ್ಟರೆ ಅವ್ನು ಇನ್ನೂ ಒಂಥರ ಈ ರಾಕೆಟಿಗೆ 2 ಇಂಜಿನ್ ಎಕ್ಸ್ಟ್ರಾ ಸಿಕ್ಕದಂಗೆ ಅವನಿಗೆ ಇನ್ನೂ ಸುಯಿ ಅಂತ ಹಾರ್ತಿರ್ತಾನೆ. ಆ ಇಂಜಿನ್ಗಳಾಗಬೇಕಷ್ಟೇ ನಾವು, ಆ ಎಕ್ಸ್ಟ್ರಾ ಇಂಜಿನ್ಗಳು ಸೈಡಲ್ಲಿ ಇರುತ್ತಲ್ಲ, ಆ ಇಂಜಿನ್ಗಳಾದರೆ ಸಾಕು. ಸೊ ಅವನ ಬೆಳವಣಿಗೆ ಮೋಸ್ಟ್ಲಿ ನಾನು ಇನ್ನೂ ಇನ್ನೂ ಎತ್ತರದಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಅವನ ಎಬಿಲಿಟಿ ಇನ್ನೂ ತುಂಬ ದೊಡ್ಡದಾಗಿದೆ. ಸೊ ಅದಕ್ಕೆ ಕಾಯ್ತಾ ಇದ್ದೀನಿ.
ಈ ಸಿನಿಮಾದಲ್ಲಿ ಮಾಮೂಲಿ ಸಕ್ಸಸ್ ಸಿಕ್ಕದಾಗ್ಲೇ ನೆಲೆ ಬಿಟ್ಬಿಡ್ತಾರೆ. ಈ ಸಕ್ಸಸ್ ಸಿಕ್ಕಿದಾಗ ಅದ್ರ ನಂತರದ rishab ನೀವು ನೋಡಿದ್ರಲ್ಲ, ಅದಕ್ಕೆ ಕೇಳಿದೆ.
ಹೌದು, ಇಲ್ಲ ಇಲ್ಲ, ಅಂದರೆ ಒಂದೇ ಒಂದು ಅನಿವಾರ್ಯತೆ ಏನಂದರೆ, ಮುಂಚೆ ಎಲ್ಲಂದ್ರಲ್ಲಿ ಇಬ್ಬರು ಒಟ್ಟಿಗೆ ತಿರುಗಾಡ್ತಿದ್ವಿ, ಈಗ ಎಲ್ಲಂದ್ರಲ್ಲಿ ತಿರುಗಾಡೋಕ್ಕಾಗಲ್ಲ. ಒಂದು ಪಾಯಿಂಟ್ ಆಫ್ ಟೈಮ್ ನಾವೇ ಹಿಂದುಳ್ಕೋಬೇಕು, ಯಾಕಂದ್ರೆ ನಮ್ಗೆ ಗುರುತು ಸಿಕ್ಕಿದ್ರೆ ನಮ್ಮ ಜೊತೆಲಿ ಇವನು ಇದ್ದಾನೆ ಅಂತ.
ಆ ಕರೆಕ್ಟ್.
ಸೊ ಹಂಗಾಗಿ ನಾವೇ ಒಂಚೂರು ಹಿಂದೆ ಉಳ್ಕೊಂಡು, ನಾವೇ ಒಂಚೂರು ದೂರ ಉಳ್ಕೊಂಡು, ನಾವೇ ಆ ಡಿಸ್ಟೆನ್ಸನ್ನು ಕ್ರಿಯೇಟ್ ಮಾಡ್ಕೋತಾ ಇದ್ದೀನಿ ನಾನು. ಯಾಕೆಂದರೆ ನನ್ನಿಂದಾಗಿ ಅವನ ಪ್ರೈವಸಿ ಹಾಳಾಗಬಾರ್ದು, ಅಥವಾ ನನ್ನ ಅಪಿಯರೆನ್ಸೇ ಹಂಗೆ ಇದೆ. ಅದು ಬಾಯ್ಬಿಟ್ಟು ನಾವು ಸುಮಾರು ಸರಿ ಮಾತಾಡಿದ್ವಿ, ಶೆಟ್ರ್ ನೀವು ಒಂದು ಬರಬೇಡಿ ಮರ, ನಿಮ್ಮನ್ನು ಕಂಡ್ರೆ ಕೂಡಲೇ ನಾನು ಇಲ್ಲಿದ್ದೆ ಅಂತ ಗೊತ್ತಾಗ್ತದೆ.
ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಅದು ಯಾವುದೋ ಇಂಟೆನ್ಷನಲಿ ಅಂತಲ್ಲ, ಅನಿವಾರ್ಯವಾಗಿ ಯಾವುದೋ ಕೆಲಸದಲ್ಲಿ ಇರ್ತೀವಿ.
ಅದು ಅನಿವಾರ್ಯ. ಅದು ಇತ್ತೀಚಿನ
ಕೆಲಸ ಇದ್ದಾಗ ನಾವು ಹೊರಗಡೆಗೆ ಎಷ್ಟೇ ಖುಷಿ ಗಮ್ಮತ್ತಲ್ಲಿ ಕಾಮಿಡಿ ಗಿಮಿಡಿ ಮಾಡಿಕೊಂಡು ಲೈನ್ ಪಂಚ್ಲಿ ನೋಡಿಕೊಂಡು ತಿರ್ತಾ ಇದ್ರು ಕೂಡ ಕೆಲಸದಲ್ಲಿ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿರ್ತೀವಿ. ಕೆಲಸದಲ್ಲಿ ಬೇರೆ ಥರದೇ ಒಂದು ಎಕ್ಸ್ಪ್ರೆಷನ್ ಇರುತ್ತೆ, ನಮ್ಮದು ಬಾಡಿ ಲ್ಯಾಂಗ್ವೇಜ್ ಇರುತ್ತೆ. ಅಷ್ಟೊತ್ತಿಗೆ ಯಾರೋ ಕೈಕಾಲಡಿ ಸಿಕ್ಕಿದ ತಕ್ಷಣ ಅದು ಅವ್ರಿಗೆ ಕಷ್ಟ ಆಗ್ಬಿಡುತ್ತೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ. ಎಲ್ಲವೂ ಕೂಡ ಕೆಲಸದಲ್ಲಿ ಎಲ್ಲವೂ ಸರಿ, ಬಟ್ ಹೊರಗಡೆ ಜನರು ಅದನ್ನು ನೋಡಿದ ತಕ್ಷಣ ಅವ್ರಿಗೆ ಬೇರೆ ಥರ ಇದಾಗ್ಬೋದು. ಹಾಗಾಗಿ ಅಲ್ಲಿ ನಾವು ಸ್ವಲ್ಪ ಅವಾಯ್ಡ್ ಮಾಡೋಕ್ಕೆ ನೋಡ್ತೀವಿ. ಕೆಲಸ ಮಾಡಬೇಕಾದ್ರೆ ಅದು ಸಿನಿಮಾ ಆಗೆ ಬರಬೇಕೆ ಹೊರತು ಅದರ ಒಳಗಡೆಗೆಲ್ಲ ನಡೀತಿರೋದನ್ನೆಲ್ಲರೂ ಬಂದು ನೋಡ್ಕೊಂಡು ಹೋಗೋದು ಅಷ್ಟು ಚೆನ್ನಾಗಿರಲ್ಲ ಅನ್ನೋ ಕಾರಣಕ್ಕಷ್ಟೇ ಬಿಟ್ಟರೆ ಬೇರೆ ಏನು
ಈ ಗೆದ್ದ ಮೇಲೆ ಜೀರೋದಿಂದ ಅಥವಾ ಜೀರೋಕ್ಕೆ ಬರೋದು, ಜೀರೋಕ್ಕೆ ಬಂದಿದ್ದೇನೆ ಅಂತ ಭಾವಿಸೋದು, ಆ ಥರ ಭಾವಿಸುವಾಗೆ ಜನರ ಎದುರು ನಿಲ್ಲೋದು, ಅದು ಒಂದು ತುಂಬ ಸುಲಭದ ಟೆಕ್ನಿಕ್ ಅಂತ ಅನಿಸೋಲ್ಲ ನಿಮಗೆ?
ಇಲ್ಲ ಸರ್. ಅಂದರೆ ಸ್ಟಾರ್ಟ್ ಫ್ರಮ್ the scratch ಅನ್ನೋ ಒಂದು ಥಾಟ್ ಇದೆಯಲ್ಲ, I think ನಾವು ತುಂಬ ಸ್ಟಾಕ್ ಇಟ್ಕೊಳ್ತಾ ಹೋಗ್ತೀವಿ. ನೀವು ಎಷ್ಟು ಇಟ್ಕೊಳ್ತಾ ಹೋಗ್ತೀರಾ ಅಷ್ಟು ಅದು ಹಳೇದಾಗುತ್ತೆ ಬಿಟ್ಟರೆ ಬೇರೆ ಏನಾಗಲ್ಲ. ನೀವು ಝೀರೋ ಮಾಡ್ಕೊಳ್ಳೋದು ಅನ್ನೋದೇನಿದೆಯಲ್ಲ, ಖಾಲಿ ಮಾಡ್ಕೊಳ್ಳೋದಂತ. ನಾವೆಷ್ಟು ಖಾಲಿ ಮಾಡ್ಕೊಳ್ತೀವಿ ಅಷ್ಟು ಹೊಸ ಹೊಸದನ್ನು ಫೀಲ್ ಮಾಡ್ಬೋದು ಅದರಲ್ಲಿ ಅಂತ.
ಹೌದು.
ಸೊ ಆ ಕಾರಣಕ್ಕೋಸ್ಕರ ಅದನ್ನು ಮಾಡೋಕ್ಕೆ ಹೊರಡ್ತೀವಿ. ಅದು ಆಗಲ್ಲ ಅನ್ನೋ ಪರಿಸ್ಥಿತಿ ಬಂದರೂ ಕೂಡ ಡೆಲಿಬರೇಟ್ಲಿ ಮಾಡಕ್ಕೆ ಹೊರಟ್ಬಿಡ್ತೀವಿ. ಇಲ್ಲ, ಇದನ್ನು ತೊಗೊಂಡು ಹೋದ್ರೆ ಆಗಲ್ಲ, ನಾವು ಇದನ್ನ ಈಗ ಓಕೆ, ಯಾವುದೋ ಒಂದು ಸಿನಿಮಾ ವರ್ಕ್ ಆಯ್ತು ಅನ್ನೋ ಕಾರಣಕ್ಕೆ ಅದನ್ನೇ ಮತ್ತೆ ಪುನಃ ಮಾಡಿದ್ರೆ ಅಥವಾ ಅದೇ ರೀತಿಯಲ್ಲಿ ನಾನು ಮಾಡಕ್ಕೆ ಹೊರಟ್ಬಿಟ್ರೆ ಅದು ಎಷ್ಟು ಮಟ್ಟಕ್ಕೆ ಸಲ್ಲತ್ತೆ, ಅದು ನಮಗೆ ಖುಷಿ ಕೊಡಲ್ಲ. ಸೊ ಹಾಗಾಗಿ ನಾವು ಎಷ್ಟು ಖಾಲಿ ಮಾಡ್ಕೊಳ್ತೀವಿ, ಎಷ್ಟು ಜಾಗ ಖಾಲಿ ಆಗ್ತಾ ಹೋಗುತ್ತೆ, ನಾವು ಒಳಗಡೆ ಇನ್ನೂ ವಿಚಾರಗಳನ್ನು ತುಂಬಿಸ್ತಾ ಹೋಗ್ಬೋದು, ಹೊಸ ವಿಚಾರಗಳು ಬರೋದಕ್ಕೆ ಸ್ಪೇಸ್ ಕ್ರಿಯೇಟ್ ಆಗ್ಬೋದು.
ಗಾಂಧಿನಗರದಲ್ಲೂ ಖಾಲಿ ಆಗತ್ತೆ ಕ್ರಿಯಾಶೀಲತೆ.
ನಾವು ಟೋಟಲ್ ಜಾಗ ಖಾಲಿ ಮಾಡಿದ್ರೆ ಹೊಸ ಸರಕುಗಳನ್ನು ತುಂಬಿಸ್ಬೋದು ಅಲ್ಲಿ ಅನ್ನೋದು. ಸೊ ಆ ಥರದಕ್ಕೋಸ್ಕರ ಅಷ್ಟೇ ಬಿಟ್ರೆ ಅದರ್ವೈಸ್ ಅದಕ್ಕೆ ಬೇರೆ ಏನು ಯೋಚನೆಗಳಿಲ್ಲ.
ನಿಮಗದು ತಾಪತ್ರಯ ಅಂತ ಅನಿಸ್ಲಿವ ಈ ಜನಪ್ರಿಯತೆ?